ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಿನ್ನೆದೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಏನು ನೀವು ಮದುವೆದು ವ್ಲಾಗ್ ನೋಡ್ಕೊಂಬಂದಿದ್ದೀರಾ, ಎಲ್ಲ ಹುಡುಗಿನೆಲ್ಲ ಒಳಗಡೆ ಕಳಿಸಿ ಹಾಗೆ ಅವ್ರನ್ನ ಶಾಸ್ತ್ರ ಎಲ್ಲ ಮಾಡಿ ಕಳಿಸಿಬಿಟ್ಟು ಇವಾಗ ನಾವು ಮನೆಗೆ ಬಂದು ಇವಾಗ ನಾನು ನಿನ್ನೆ ಹೇಳ್ದಂಗೆ ನಮ್ಮ ಭಾವ, ಭಾವನ ಹೆಂಡತಿ, ಅವ್ರ ತಂಗಿ ಹಾಗೆ ಅವ್ರ ಮಕ್ಕಳು ಎಲ್ಲ ಬಂದಿದ್ದಾರೆ. ಈಗ ನಾವು ಬೀಗ್ರೂಟಕ್ಕೆ ಹೊರಡಬೇಕು, ಬನ್ನಿ ಹೋಗೋಣ.
ತೊಂದರೆಗಳಿದ್ದಾಗ ನಾವು ನಗ್ಲಿಕ್ಕೂ ಕೂಡ ಬಹಳ ಮುಜುಗರವನ್ನ ಮಾಡ್ಕೊಳ್ತೀವಿ.
ಬೆಳಗ್ಗೆ ಎಲ್ಲರೂ ತಿಂಡಿ ತಿಂದು ಇವಾಗ ನಾವು ಚೌಟ್ರಿಗೆ ಹೊರಟ್ವಿ. ಇವತ್ತು ಬೀಗ್ರೂಟ ಇದೆ, ಓಕೆ ಇವಾಗ ಹೋಗಬೇಕು. ಈಗ ಎಲ್ಲರೂ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇವಾಗ ನಮ್ಮ ಚಿಕ್ಕತ್ತೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ, ಸೊ ಅವ್ರನ್ನ ಕರ್ಕೊಂಡು ಹೋಗೋಣ ಬನ್ನಿ. ನಾವಿವಾಗ ಚೌಟ್ರಿ ಹತ್ರ ಬಂದ್ವಿ. ನಾವೇ ಸ್ವಲ್ಪ ಲೇಟಾಗಿತ್ತು ಬರಬೇಕಾದ್ರೆ, ಎಲ್ಲ ಹೊರಟು ಎಲ್ಲ ಮಾಡಿ ಎಲ್ಲರೂ ಹೊರಟು ಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು ಸ್ವಲ್ಪ. ಹಾಗೆಯೇ ನಮ್ಮ ಅತ್ತೆ ಕೂಡ ಬಂದರು, ನಮ್ಮ ಜೊತೆ ಜಾಯ್ನ್ ಆದರು. ಹಾಗೆ ಇಲ್ಲಿ ಪಾರ್ಕಿಂಗ್ ಆಗಿರ್ಬೋದು ಎಲ್ಲ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು ಚೌಟ್ರಿದೆಲ್ಲ. ಸ್ವಲ್ಪ ಲೇಟಾಗಿತ್ತು, ಹಾಗೆಯೇ ನಾವು ಹೋಗೋಷ್ಟೊತ್ತಿಗೆ ಮದುಮಗಳು ಮತ್ತು ಮದುಮಗನ ನಿಲ್ಲಿಸಿ ವಿಶ್ ಮಾಡ್ತಾಯಿದ್ರು. ಹಾಗೆ ಎಲ್ಲರೂ ವಿಶ್ ಮಾಡ್ತಾಯಿದ್ರು. ಸೊ ನಾವು ಇವಾಗ ವಿಶ್ ಮಾಡಬೇಕು ಹೋಗಿ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ರಶ್ ಇತ್ತಲ್ವ, ಸ್ವಲ್ಪ ಕೂತ್ಕೊಂಡು ಹೋಗೋಣ ಅಂತ ಬಂದು ಕೂತ್ಕೊಂಡು ಆಮೇಲೆ ವಿಶ್ ಮಾಡೋಣ ಬನ್ನಿ.
ಅದನ್ನಿಲ್ಲೂ ಹಾಕಿದ್ರಾ?
ಇದೇ ನೋಡಿ ನಮ್ಮ ಹುಡುಗನ ಅಮ್ಮ, ಅಂದರೆ ನಮ್ಮತ್ತೆ. ಹಾಗೆಯೇ ನಾವು ವಿಶ್ ಮಾಡಿ ಬಂದಾಯಿತು. ಅಲ್ಲಿ ವಿಶ್ ಮಾಡಬೇಕಾದ್ರೆ ನಂಗೆ ಫೋಟೋಸ್ ವೀಡಿಯೋಸ್ ತೊಗೊಬೇಕಂತಲೇ ಮರ್ತೋಗ್ಬಿಡ್ತು, ಹಾಗಾಗಿ ಮಿಸ್ ಆಗಿಬಿಡ್ತು. ಹಾಗೆ ಬಂದು ವಿಶ್ ಎಲ್ಲ ಮಾಡಿಬಿಟ್ಟು ಇವಾಗ ಊಟಕ್ಕೆ ಹೋಗಬೇಕು. ಸೊ ಇವಾಗ ನಾನು ಸುಮ್ಮನೆ ಹೀಗೆ ರ್ಯಾಂಡಮಾಗಿ ವೀಡಿಯೋಸ್ ತೊಗೋತಾ ಇದ್ದೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆಯಿತು ಎಲ್ಲ. ರಿಸೆಪ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು, ಎಲ್ಲರೂ ಬಂದಿದ್ದರು, ಎಲ್ಲ ಥರದವರು ಬಂದಿದ್ದರು. ಸೊ ನನ್ನ ವೀಡಿಯೋನೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ಫೋಟೋದಲ್ಲಿ ಕಾಣ್ತಿರೋರು ಯಾರಾದರೂ ಒಬ್ಬರು ಗೊತ್ತಿದ್ದರೆ ಜಸ್ಟ್ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ?
ಇಲ್ಲಿ ಪವನಪುತ್ರ ರೆಸಾರ್ಟಿಗೆ ಬಂದಿದ್ದೀವಿ ಬೀಗ್ರೂಟಕ್ಕೆ. ಇಲ್ಲೇ ಚೌಟ್ರಿನಲ್ಲಿ ಊಟ ಇಟ್ಟಿದ್ದಾರೆ. ಸೊ ಎಲ್ಲರೂ ಬಂದಿದ್ದಾರೆ. ನಾವಿವಾಗ ವಿಶ್ ಮಾಡಿದ್ವಿ, ನೀವೆಲ್ಲ ನೋಡಿದ್ದೀರಾ ಅಂತ ಅನ್ಕೊಂತೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಮೈಸೂರು ಸಿಲ್ಕ್ ಸೀರೆ ಉಟ್ಟಿದ್ದೀನಿ.
ಸೊ ಹುಡುಗಿ ಅಣ್ಣ ಕೂಡ ಬಂದಿದ್ದರು, ಅವರಂತೂ ತುಂಬಾ ಎಮೋಷ್ನಲ್ ಆಗಿಬಿಟ್ಟಿದ್ರು. ಅದೇ ನಾವು ನೋಡಿಕೊಂಡು ಬೇಜಾರು ಮಾಡ್ಕೊತಿದ್ವಿ, ಅದೇ ಮಾತಾಡ್ಕೊತಾ ಇದ್ವಿ. ಹಾಗೆ ಎಲ್ಲ ಮುಗೀತು, ಫಂಕ್ಷನ್ಸ್ ಎಲ್ಲ ಮುಗ್ದುಬಿಟ್ಟು ಈಗ ಇನ್ನು ಊಟ ಹೋಗೋ ಟೈಮ್. ಇವಾಗ ಎಲ್ಲರೂ ಬಂದು ವಿಶ್ ಮಾಡ್ತಾಯಿದ್ರು, ಖುಷಿ ಆಗ್ತಾಯಿತ್ತು. ಹಾಗೆಯೇ ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನು ಮೊನ್ನೆಯಿಂದ ವೀಡಿಯೋಸ್ ನೋಡಿದ್ದೀರಾ, ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದರಲ್ಲಿ ಯಾರಾದರೂ ಒಬ್ಬರು ಗೊತ್ತಿದ್ದರು ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಓಕೆನಾ, ಯಾರು ಗೊತ್ತಿದ್ದಾರೆ ಅಂತ ಹೇಳಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಅಂತ ಕೇಳ್ಕೊತೀನಿ. ಹೇಗಾಯಿತು ನಿಮ್ಮ ಮದುವೆ ಆಗಿರ್ಬೋದು, ಬೀಗ್ರೂಟ ಆಗಿರ್ಬೋದು, ರಿಸೆಪ್ಷನ್ ಆಗಿರ್ಬೋದು.
ಇದು ಯಾರು ಅಂತ ನೋಡ್ತಾ ಇದ್ದೀರಾ? ಇದೇ ನಮ್ಮ ಮುತ್ತಜ್ಜಿ, ಅಂದರೆ ನಮ್ಮ ಮನೆಯವರ ಅಜ್ಜಿಯವರು. ಸೊ ಹಾಗೆ ನಮ್ಮದೆಲ್ಲ ಊಟ ಆಯಿತು. ಈಗೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗೆಲ್ಲರೂ ಹೊರಟೋದ್ರು. ಇನ್ನು 90% ಜನ ಎಲ್ಲ ಹೋಗಿದ್ರು, ಒಂದು 10% ಜನ ನಾವೇ ಮನೆಯವರು ಮಾತ್ರ ಉಳ್ಕೊಂಡಿದ್ದೀವಿ. ಈಗ ಫಂಕ್ಷನ್ ಎಲ್ಲ ಹೇಗಾಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಮದುವೆ ಫಂಕ್ಷನ್ ಆಗಿರ್ಬೋದು, ಹಳದಿ ಶಾಸ್ತ್ರ ಆಗಿರ್ಬೋದು, ಬೀಗರ ಊಟ ಆಗಿರ್ಬೋದು, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡೋದು ಹೇಳಿ. ಹಾಗೆ ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಇನ್ನು ಇಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಮದುವೆ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಮನೆಗೆ ಹೋಗ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಮದುವೆ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ನೋಡೋಣ, ಆದರೆ ಹೋಗೋಣ. ನಮ್ಮ ಮಕ್ಕಳು ನೋಡಿ ಬರೋಂಗೆ ಇಲ್ಲ ಮನೆಗೆ ಅಂತ. ಈ ಮಕ್ಕಳನ್ನೆಲ್ಲ ಸರಿ ಮಾಡಬೇಕಿದ್ರೆ ಸಾಕಾಗೋಗಿತ್ತು. ಹಾಗಾಗಿ ನಾವು ಸೀದಾ ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಇವಾಗ ರಾತ್ರಿ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ರಾತ್ರಿ ಹೋಗ್ತಾ ಇರೋದು ನಮ್ಮ ಗೀತಾಂಟಿಯ ಬರ್ತ್ಡೇ. ಸೊ ಇವತ್ತು ಅವ್ರ ಬರ್ಡೇ ಅಂತೆ, ನಮಗೂ ಗೊತ್ತಿರಲಿಲ್ಲ. ಇವಾಗ ಫೋನ್ ಮಾಡಿಬಿಟ್ಟು ಅವರೇ ಕರೆದ್ರು, ಬನ್ನಿ ಅಂತ ಹೇಳಿ, ಇಲ್ಲಿ ಪಾರ್ಟಿ ಇಟ್ಕೊಂಡಿದ್ದೀವಿ ಬನ್ನಿ ಅಂತ ಹೇಳಿ. ಹಾಗಾಗಿ ನಾವು ಇವಾಗ ಅಲ್ಲಿಗೆ ಮದುವೆ ಮನೆಗೆ ಹೋಗ್ತಾ ಇದ್ದೀವಿ ಸೀದಾ. ಸೊ ಮದುವೆ ಮನೆಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಯಾರೆಲ್ಲ ಏನೆಲ್ಲ ಮಾಡ್ತಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇನ್ನೂ ಎಲ್ಲ ಏನೂ ಪ್ರಿಪೇರ್ ಆಗಿರಲಿಲ್ಲ. ಇನ್ನು ನಾವೆಲ್ಲ ಹೋದ್ಮೇಲೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ ಏನೇನು ಮಾಡ್ತಾ ಇದ್ದಾರೆ, ಏನೇನು ಮಾಡಿದ್ದಾರೆ ಅಂತ.
Happy birthday!
Thank you.
Happy birthday!
ಕರ್ಸ್ಕೊಂಡು birthday wish ಮಾಡಿಸ್ಕೊಳ್ಳೋರು ಅಂದ್ರೆ ಇವರೇ. ಎಲ್ಲ ಓಕೆ. ದಾಹ.
Geethaji, happy birthday.
Birthday.
ಸೊಸೆಗೆ ಒಳ್ಳೆ ಕೆಲಸ ಕೊಟ್ಟಿದ್ದಾರಲ್ಲ, ನಾವು ಮಾಡ್ಕೊಡ್ತೀವಿ ಬನ್ನಿ.
ಇನ್ನ 50 ವರ್ಷ ಇದೇ ತರ ಹ್ಯಾಪಿ ಆಗಿರು ಅಂತ ಹೇಳು.
ಆ 50 ವರ್ಷ ಇದ್ರೆ ಚುಚ್ಚು ಕಾಕ ಯಾರು ಎತ್ತೋರು?
ಇದ್ರೆ ಅಲ್ಲ.
ಅದ್ ಹೇಳು, ಇನ್ನೂ 50 ವರ್ಷ ಇರ್ಬೇಕಂತ ಚುಚ್ಚು ಕಾಕ ಯಾರು? ವೀಕ್ಷಕರೇ ನೋಡಿ, ಇವಳದ್ದು ಇನ್ನೂ 50 50 ದಾಟಿದೆ.
ಇವಳದ್ದು. ಇವಳದ್ದು.
50 ದಾಟಿದ ಮೇಲೂ ಆಸೆಯನ್ನು ಬಹಳವಾದ
Thank you. ಕೇಕ್ ಅದು ತರ್ಬೋದಿತ್ತಲ್ಲ.
ರಂಜನ್.
ಹೌದಾ?
ಇಲ್ಲಿ ನಾವು ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ಒಳಗಡೆ ಕಬಾಬ್ಗೆ ರೆಡಿ ಆಗ್ತದೆ. ಹಾಗೆ ವೆರೈಟೀಸ್ ಎಲ್ಲ ಇದೆ, ಆಮೇಲೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ತುಂಬ ಲೆಂತಿ ವೀಡಿಯೋ ಆಗುತ್ತೆ. ಹಾಗೆ ಈ ವಿಡಿಯೋನ ಕಂಟಿನ್ಯೂ ಮಾಡಲ್ಲ, ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನಾಳೆ ಈ ವಿಡಿಯೋನೇ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಮ್ಮ ಆಂಟಿ ಬರ್ಡೇ ವ್ಲಾಗ್ ಬರುತ್ತೆ. ಸೊ ನೋಡಿ ಹೇಗೆ ನಾವು ಮಜಾ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ ಅಂತ ಹೇಳಿ ಅಂತ ತೋರಿಸ್ತೀನಿ. ಹಾಗೆ ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಪದೇ ಪದೇ ಕೇಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಕೂಡ ನೋಟಿಫಿಕೇಷನ್ ಬರುತ್ತೆ. ಹಾಗೆ
ಮದುವೆ ಮನೆಯಲ್ಲಿ ಪಾರ್ಟಿ ನಡೀತಿದೆ. ಏನೇನು ಮಾಡ್ತೀರ ತೋರಿಸ್ತೀನಿ. ಅಡುಗೆ ಮನೇಲಿ ಹೋಗ್ತಾ ಇದ್ದೀನಿ, ರೂಮ್ ರೂಮಲ್ಲಿ.
ಟೊಮೊಟೊ ಕೊಡು ಮಕ್ಕಳ.
ಟೊಮೆಟೊ ಹಾಕಿಲ್ವಾ?
ಎರಡು ಇಲ್ಲಿ ಇದಕ್ಕೆ ಏನೋ ಗೊತ್ತಾ, ರುಬ್ಕೊಳಕ್ಕೆ ಕೊಡು.
ರುಬ್ಬಕ್ಕ ಫ್ರಿಜ್ಜಲ್ಲಿ ಇದೆಯಾ?
ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಫೋಟೋಸ್ ಹಾಕಿದ್ದೀನಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.